ಒಂದೊಂದು ಸಲ ಏನಾಗ್ತದ, ವಾಷಿಂಗ್ ಮಷಿನ್ನಾಗ ಬಟ್ಟೆ ಹಾಕಿ ನಾವು ಮಷಿನ್ ಸ್ಟಾರ್ಟ್ ಮಾಡಿದಿರ್ತಿದ್ದೆವು. ಸ್ಟಾರ್ಟ್ ಮಾಡಿದೊಳಗೆ ನೆನಪು ಬರ್ತದ, ಇನ್ನೊಂದು ಸ್ವಲ್ಪ ಬಟ್ಟೆ ನಮಗೆ ಒಗೆ ಬಿದ್ದು ಐತಿ. ಈಗ ಮಷಿನ್ ಸ್ಟಾರ್ಟ್ ಆದ ಬಳಿಕ ಅದಕ್ಕೆ ಸ್ಟಾಪ್ ಮಾಡಿ ಒಳಗೆ ಬಟ್ಟೆ ಹಾಕ್ಬೋದು ಇಲ್ಲ ಅಂತ ನೀವು ಕ್ವಶನ್ ಕೇಳಕತ್ತಿದ್ರಿ. ಅದ್ರ ಬಗ್ಗೆನೇ ಇವತ್ತು ನಾ ಈ ವಿಡಿಯೋ ಒಳಗೆ ಕವರ್ ಮಾಡೋ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ನಾ ಎಲ್ಲ ಬಟ್ಟೆ ವಾಷಿಂಗ್ ಮಷಿನ್ನಾಗ ಲೋಡ್ ಮಾಡಿಟ್ಟಿನಿ. ಹಾಗೆ ವಾಷಿಂಗ್ ಮಷಿನ್ ಸ್ಟಾರ್ಟ್ ಭೀ ಮಾಡಿನ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಅದು. ಅದಕ್ಕೆ ವಿಡಿಯೋಗೆ ಜರ ಫಾಸ್ಟ್ ಫಾರ್ವರ್ಡ್ ಮಾಡ್ತೀನಿ. ಅಷ್ಟತನ ನೀವು ವಿಡಿಯೋಕ್ಕೆ ಲೈಕ್ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ನೋಡಿರಿ, ವಾಷಿಂಗ್ ಮಷಿನ್ ಸ್ಟಾರ್ಟ್ ಆಗ್ಯದ. ಈಗ ಏನು ಮಾಡಮಿ, ಈ ವಾಷಿಂಗ್ ಮಷಿನಿಗೆ ಪಾಸ್ ಮಾಡಿ ಒಳಗೆ ಉಳಿದಿವ್ ಬಟ್ಟೆ ಹಾಕಮ್. ಇಲ್ಲಿ ನೋಡ್ಬೋದು, ಕ್ಯಾಮ್ರಾ ಸನಿ ತರ್ತೀನಿ. ಇಲ್ಲಿ ಪ್ಲೇ ಆ್ಯಂಡ್ ಪಾಸ್ ಬಟನ್ ಅದಲ್ಲ, ಈ ಬಟನಿಗೆ ನೀವು ತ್ರೀ ಸೆಕೆಂಡ್ ತನಕ ಲಾಂಗ್ ಪ್ರೆಸ್ ಮಾಡಬೇಕು. ಲಾಂಗ್ ಪ್ರೆಸ್ ಮಾಡೋಣ, ಇಲ್ಲಿ ನೋಡ್ರಿ, ಪಾಸ್ ಅಂತ ಬರ್ತದ. ಅಂದ್ರೆ ವಾಷಿಂಗ್ ಮಷಿನ್ ನಿಂತದ, ಡೋರ್ ಬಿ ಅನ್ಲಾಕ್ ಆಗ್ಯದ. ನೀವು ವಾಶ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿ ವಾಷಿಂಗ್ ಮಷಿನ್ದು ಡೋರ್ ಓಪನ್ ಮಾಡ್ತಿದ್ರಿ ಅಂದ್ರೆ ಅದು ಓಪನ್ ಆಗಲ್ಲ, ಯಾಕಂದ್ರೆ ಒಳಗಿಂದು ಲಾಕ್ ಆಗಿರ್ತದ. ಅದಕ್ಕೆ ಪಾಸ್ ಮಾಡಿನೇ ನೀವು ಉಳ್ದಿವ್ ಬಟ್ಟೆ ಹಾಕ್ಬೋದು. ಈಗ ಇದಕ್ಕೆ ಸ್ಟಾರ್ಟ್ ಮಾಡೋದು ಬಿ ಸೇಮ್ ಅದ. ಅದೇನು ಪ್ಲೇ ಆ್ಯಂಡ್ ಪಾಸ್ ಬಟನ್ ಅದಲ್ಲ, ಅದಕ್ಕೆ ತ್ರೀ ಸೆಕೆಂಡ್ ತನಕ ಲಾಂಗ್ ಪ್ರೆಸ್ ಮಾಡಿರಿ, ತಂತಾನೆ ಪ್ರೋಗ್ರಾಮ್ ಪ್ಲೇ ಆಗ್ತದೆ. ಇಲ್ಲಿ ನೋಡ್ಬೋದು, ವಾಷಿಂಗ್ ಮಷಿನ್ ಮತ್ತೆ ಸ್ಟಾರ್ಟ್ ಆಗ್ಯದ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಅದ್ರ ಜೊತೆಗೆ ಈ ವಿಡಿಯೋ ಬಿ ನೋಡ್ರಿ. ಈ ವಿಡಿಯೋದಾಗ ಈ ಸ್ಯಾಮ್ಸಂಗ್ ವಾಷಿಂಗ್ ಮಷಿನ್ದು ಸಂಪೂರ್ಣ ಮಾಹಿತಿ ಕೊಟ್ಟೀನಿ. ಅದಕ್ಕೆ ನೀವು ಈ ವಿಡಿಯೋ ಬಿ ನೋಡ್ಬೋದು. ಮತ್ತು ಬೇರೆ ವಿಡಿಯೋ ಒಳಗೆ ಭೇಟಿಯಾಗಮಿ. ನಮಸ್ತೆ.